ಕುಡಿ ಅಭಿಮಾನಿಗಳೇ ಸುಧಾ ನೋಡು ನನ್ನಣ್ಣಿನ ಮದ್ವೆ ಆಗಿ ಐವತ್ತೈದು ವರ್ಷ ಆಯ್ತು ಇದ್ರಿಗೂ ಭಗವಂತನ ನಮಗೆ ಕೊಡಬಾರ್ದು ಕಟ್ಟಲೆಲ್ಲ ಕೊಟ್ಟಿದ್ದಾರೆ ಅದೇ ಥರ ಜನಗಳಿಗೆ ಎಷ್ಟೋ ಪ್ರೀತಿಯನ್ನು ನಮಗೆ ಕೊಟ್ಟ ನಾವು ಸುಖ ಕೊಟ್ಟಾಗ ಮೈಬಾರ್ದು ದುಃಖ ಕೊಟ್ಟಾಗ ದೇವರ ತೆಗಿಬಾರ್ದು ಆದ್ದರಿಂದ ಇದು ಮನುಷ್ಯರು ರೋಗ ಬರ್ತದೆ ಮರಕ್ಕೆ ರೋಗ ಬರ್ತದೆ ಈ ಥರ ಕಾಯಿಲೆ ಎಷ್ಟೋ ಬೆಂಗಳೂರು ಅವಾಗ ತಳಿ ಶಕ್ತಿ ಇತ್ತು ಸುಮ್ಮನೆ ಅವಾಗ ಎಂಥ ಇದೆ ಅಲ್ಲಿ ಸರಿಯುವಂಥ ಕಷ್ಟ ಶಕ್ತಿ ಕೊಟ್ಟಿದ್ದ ಏನಾಯ್ತು ಭಗವಂತ ಒಂದೇ ಸಮಯ ಇಟ್ಟಿರಲ್ಲ ಯಾಕಂದರೆ ಬೇರೆಯವ್ರ ಕಡೆನೂ ಗಮನ ಕೊಡ್ಬೇಕಲ್ಲ ಅದೇ ತರ ಎಲ್ಲ ನಾವು ರಾಜ್ಕುಮಾರ್ ಬಿ ಬಿಜಾ ಇದ್ದಂಗೆ ಹಾಗೆ ನೋಡು ನಮಗೆಲ್ಲ ಜೀವನದಲ್ಲಿ ಆದರ್ಶ ರಾಜ್ಕುಮಾರ್ ಅವರು ಪಾರತಮ್ಮನವರು ಹೀಗೆ ಅನೇಕ ಹಿರಿಯರ ಸಾಹಿತಿಗಳು ಮತ್ತು ಕಲಾವಿದರು ಒಂದು ಮಾತು ಎಲ್ಲ ಅವರೆಲ್ಲ ಉದಾಹರಣೆ ಯಾಕಂದರೆ ಅವರೆಲ್ಲರೂ ಹಾಗೆ ಕೊಟ್ಟ ಪಾಠದಲ್ಲೇ ನಾವು ಮುಂದುವರಿಸಿದ್ದೀವಿ ಆಯ್ತ ಆದ್ದರಿಂದ ನಮಗೇನು ಅಂದರೆ ಈ ಅನುಭವ ಯಾವ ನಾವು ಇಬ್ಬರು ಆರ್ಟಿಸ್ಟ್ ನಾನು ಸಣ್ಣ ವಯಸ್ಸಿಂದ ನಾವು ಜೊತೆಗೆ ಪಾಠ ಮಾಡಿದ್ರು ನನ್ನ ಏಳು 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 ಇರೋ ನನಗೂ ಏಳು ಎಂಟು ವರ್ಷ ಅಷ್ಟೇ ಆ ಬೊತೇಲಿ ಪಾತ್ರ ಮಾಡ್ತಾ ಇದ್ವಿ ಸ್ವಲ್ಪ ಕಪ್ಪುಗಿದ್ಲು ಕಪ್ಪು ಹೋಗಿ ಆ ಕಡೆ ಅಲ್ಲಿ ಬಿಟ್ರು ಬೆಳ್ಳಿರೋ ಹುಡುಗಿರು ಯಾರು ಇರ್ತಾರೋ ಅಂತೀವಿ ಅವರ ಪಕ್ಕದ ಕೋರ್ಸ್ ಹೊತ್ತಾಯ್ತಿ ಆ ದಿನ ಬಂತಾರೆ ಆದರೆ ನೋಡಿ ಋಣ ಬಂದರು ಪ್ರಣ್ಣ ಪತಿ ಪಶುಪತಿ ಸುತ್ತ ಅದೇ ಥರ ತರಋಣ ಏಳುನೇ ಮದುವೆ ಅಂತಿದ್ವಿ ಭಾಳ ಸಿಂಪಲ್ಲ ಮದುವೆ ಆದ್ವಿ ಚೆನ್ನಾಗಿದ್ದೀವಿ ನಿಮ್ಮೆಲ್ಲರ ಬೆಂಬಲ ಆಕೆ ಇರಲಿ ಜೈ ಕರ್ನಾಟಕ ಮತ್ತೆ